ಖುದ್ದು ಡಿಡಿ ಶ್ವೇತಾ ಎರಡನೇ ಮದುವೆ ಸೀಕ್ರೆಟ್ ಅನ್ನ ಬಾಯ್ಬಿಟ್ಟಿದ್ದಾರೆ.
ಏನ್ ಕೆಲಸ ಮಾಡ್ತಾರೆ ಯಜಮಾನ್ರು?
ಸರ್, ನಮ್ಮ ಯಜಮಾನರು ಪೊಲಿಟಿಷಿಯನ್ ಸರ್.
ವಾ, ಪೊಲಿಟಿಷಿಯನ್ ಏನ್ರಿ?
ಮಾಜಿ ಶಾಸಕರು ಸರ್.
Then more responsible.
ಯಾರು ಹೇಳಿ ಕನಕಗಿರಿನ?
ಹೌದು ಸರ್, ಬಸವರಾಜ್ ದಡೇಸುಗೂರ್.
ಹಾ?
ಬಸವರಾಜ್ ದಡೇಸುಗೂರ್.
ಆಯ್ತು, ತೊಂದರೆ ಇಲ್ಲ. ಅವ್ರೇನ್ ಕೆಲಸ ಮಾಡ್ತಾರೆ ಯಜಮಾನ್ರು?
ಸರ್, ನಮ್ಮ ಯಜಮಾನರು ಪೊಲಿಟಿಷಿಯನ್ ಸರ್.
ವಾ, ಪೊಲಿಟಿಷಿಯನ್ ಏನ್ರಿ?
ಮಾಜಿ ಶಾಸಕರು ಸರ್.
Then more responsible.
ಯಾರು ಹೇಳಿ ಕನಕಗಿರಿನ?
ಹೌದು ಸರ್, ಬಸವರಾಜ್ ದಡೇಸುಗೂರ್.
ಹಾ?
ಬಸವರಾಜ್ ದಡೇಸುಗೂರ್.
ಆಯ್ತು, ತೊಂದರೆ ಇಲ್ಲ. ಅವ್ರೇನ್ ಕೆಲಸ ಮಾಡ್ತಾರೆ?
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ, ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ಹಿಂದೆ ದಡೇಸುಗೂರ್ ಮತ್ತು ಶ್ವೇತಾ ಆಡಿಯೋ ಒಂದು ವೈರಲ್ ಆಗಿತ್ತು. ಈಗ ಶ್ವೇತಾ ಅವರೇ ಒಪ್ಕೊಂಡಿದ್ದಾರೆ ತನ್ನ ಪತಿ ಮಾಜಿ ಶಾಸಕ ದಡೇಸುಗೂರ್ ಅಂತ. ಸೊ ಏನ್ ಕಾನ್ವರ್ಸೇಷನ್ ಆಯ್ತು, ಏನಾಯ್ತಲ್ಲಿ?
ಆ ಶ್ವೇತಾ, ಈಗಾಗಲೇ ಹೇಳಿದಂತೆ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ಕನಕಗಿರಿ ಶಾಸಕರಾಗಿರ್ತಕ್ಕಂಥ ಬಸವರಾಜ್ ದಡೇಸುಗೂರ್ ಅವರು ಆಗ ಆ, ಏನು ಕೊಪ್ಪಳ ಜಿಲ್ಲಾ ವ್ಯಾಪ್ತಿಯಲ್ಲಿರ್ತಕ್ಕಂಥ ಶ್ವೇತಾ ಅನ್ನಂತ ಅಧಿಕಾರಿ ಜೊತೆಗೆ ಆ, ಒಂದ್ ರೀತಿಯಂತ ಸಂಬಂಧ ಇತ್ತು ಅನ್ನೋದ್ರ ಬಗ್ಗೆ ಸಾಕಷ್ಟು ಊಹಾಪೋಹಗಳಿದ್ದು, ಅದಕ್ಕೆ ಸಾಕ್ಷಿ ಅನ್ನುವಂತೆ ಆ, ಅದೇ ಅವಧಿಯಲ್ಲಿ ಒಂದು ಆಡಿಯೋ ಕೂಡ ರಿಲೀಸ್ ಆಗಿತ್ತು. ಅದು ಸಾಕಷ್ಟು ಚರ್ಚೆ ಕೂಡ ಕಾರಣವಾಗಿತ್ತು. ಅಂದ್ರೆ ಎಲ್ಲೋ ಒಂದ್ ಕಡೆ ಮಹಿಳಾ ಅಧಿಕಾರಿಯನ್ನ ಎರಡನೇ ಮದುವೆ ಆಗಿದ್ದಾರೆ ಅನ್ನೋಂತ ಅನುಮಾನ ಕೂಡ ಸಾಕಷ್ಟು ವ್ಯಕ್ತ ಆಯ್ತು. ಆ ಆಡಿಯೋ ಬಂದಾಗ ಕೂಡ ಇಬ್ಬರು ಕೂಡ ಸ್ಪಷ್ಟನೆ ನೀಡತಕ್ಕಂತ ಕೆಲಸವನ್ನು ಮಾಡಿದ್ರು. ಆದ್ರೆ ಸದ್ಯ ಇದೀಗ ಏನು ಹೊಸಪೇಟೆಯ ಉಪನಿರ್ದೇಶಕಿಯಾಗಿ ಕೆಲಸ ಮಾಡತಕ್ಕಂತ ಶ್ವೇತಾ ಅವರು ಆ ಉಪಲೋಕಾಯುಕ್ತ ಏನು ಆ ವೀರಪ್ಪ ಅವರು ಬಂದಂತ ಸಂದರ್ಭದಲ್ಲಿ ಏನಮ್ಮ ನಿನ್ನ ಆ ಗಂಡ ಯಾರು, ಏನ್ ಕೆಲಸ ಮಾಡ್ತಾರೆ ಅಂತ ಏನು ಔಪಚಾರಿಕವಾಗಿ ಕೇಳಿದಾಗ ಅವರು ಪೊಲಿಟಿಷಿಯನ್ ಆಗಿದ್ದಾರೆ, ಮಾಜಿ ಶಾಸಕರಾಗಿದ್ದಾರೆ, ಬಸವರಾಜ್ ದಡೇಸುಗೂರ್ ಅವರೇ ನನ್ನ ಪತಿ ಅನ್ನಂತ ಮಾತನ್ನು ನೇರವಾಗಿ ಹೇಳುವ ಮೂಲಕ ಎಲ್ಲ ಒಂದ್ ಕಡೆ ತೆರೆಮರೆಯಲ್ಲಿರ್ತಕ್ಕಂತ ಒಂದಷ್ಟು ಆ ಸಂಬಂಧಗಳಿಗೆ ಅಧಿಕೃತವಾದಂತಹ ಮೊಹರನ್ನು ಕೂಡ ಆ ಶ್ವೇತಾ ಅವರು ಒತ್ತಿದ್ದಾರೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಇಲ್ಲಿ ಹೇಳ್ಬೋದಾಗಿದೆ. ಯಾಕಂದ್ರೆ ಆ ಈ ಹಿಂದೆ ನಡೆದಂತ ಘಟನೆಗಳಲ್ಲಿ ಇಬ್ರು ಕೂಡ ಪರಸ್ಪರ ಅಂತರವನ್ನು ಕಾಯ್ದುಕೊಳ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಅದೆಷ್ಟೇ ಬಾರಿ ಶ್ವೇತಾ ಅವರು ಆಡಿಯೋದಲ್ಲಿ ಅದರ ಬಗ್ಗೆ ಬಹಿರಂಗವಾದ ಕೂಡ ಓಪನ್ ಅಪ್ ಆಗಿ ಎಲ್ಲಿ ಕೂಡ ಹೇಳ್ಕೊಂಡಿದ್ದಿಲ್ಲ. ಆದ್ರೆ ಇದೀಗ ಆ ಏನು ಉಪಲೋಕಾಯುಕ್ತರ ಮುಂದೆ ತನ್ನ ಪತಿಯ ಬಗ್ಗೆ ಸ್ಪಷ್ಟವಾಗಿ ಉಲ್ಲೇಖ ಮಾಡುವ ಮೂಲಕ ಎಲ್ಲೇ ಒಂದ್ ಕಡೆ ತೆರೆಮರೆಯಲ್ಲಿರ್ತಕ್ಕಂಥ ಸಂಬಂಧಕ್ಕೆ ಅಧಿಕೃತವಾಗಿ ಶ್ವೇತಾ ಅವರು ಏನು ದಡೇಸುಗೂರ್ ತಮ್ಮ ಪತಿ ಅನ್ನಂತ ಮಾತನ್ನು ಕೂಡ ನೇರವಾಗಿ ಇಲ್ಲಿ ಉಲ್ಲೇಖ ಮಾಡುವ ಮೂಲಕ ಎಲ್ಲವೂ ಕೂಡ ಬಟಾ ಬಯಲಾಗಿದೆ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ ಶ್ವೇತಾ.
ಎಸ್, thank you Narasimhamurthy ನಿಮ್ಮೆಲ್ಲ ಡೀಟೇಲ್ಸ್ಗೆ.